ಸಂಯುಕ್ತ ಸಹಕಾರಿಯ ನಮ್ಮ ಜೊತೆಯಲ್ಲಿ ಯಾವಾಗಲೂ ಇರುವಂಥವ್ರು ಒಕ್ಕೂಟದ ನಿರ್ದೇಶಕರಾಗಿ, ಬೀದರ್ ಜಿಲ್ಲಾ ಸೌಹಾರ್ದ ಸಹಕಾರ ಒಕ್ಕೂಟದ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಪತ್ರಿಕಾಗೋಷ್ಠಿಯನ್ನು ಮಾನ್ಯ ಅಧ್ಯಕ್ಷರು ನಡೆಸ್ತಾರೆ.
ವಿವಿಧ ಬೇಡಿಕೆಗಳನ್ನ ಕೇಳಿ ಪಟ್ಟಿ ಮಾಡಿ ನಮ್ಮ ಆಳ ನಮ್ಮ ಸಾರ್ವಜನಿಕ ಸಭೆಯಲ್ಲಿ ಚರ್ಚೆ ಮಾಡಲಿಕ್ಕೆ ಒಂದು ವೇದಿಕೆಯನ್ನು ಸಿದ್ಧಪಡಿಸಿ ಅಲ್ಲಿ ಚರ್ಚೆ ನಡೀತದೆ. ಅಂತ ಕ್ರಾ ಕಾರ್ಯಕ್ರಮದ ಪ್ರಯುಕ್ತ ಮೊದಲನೇದಾಗಿ ಇವತ್ತು ಬೀದರ್ ಜಿಲ್ಲೆಗೆ ನಮ್ಮ ಸಂಯುಕ್ತ ಸಹಕಾರಿಯ ಮಾಜಿ ಅಧ್ಯಕ್ಷರು, ಹಿರಿಯ ಸಹಕಾರಿಗಳು, ಅಂದ್ರೆ ಈ ಸೌ ಸಂಯುಕ್ತ ಸಹಕಾರಿ ಯಾವತ್ತು ಪ್ರಾರಂಭವಾಯಿತು ಅವತ್ತಿನಿಂದ ಇಲ್ಲಿವರೆಗೂ ಉಳಿದಿರ್ತಕ್ಕಂಥ ಏಕೈಕ ನಿರ್ದೇಶಕರು ನಮ್ಮ ಜಾಂತಿಕರವರು, ಸನ್ಮಾನ್ಯ ಜಾಂತಿಕರವರೇ. ಹಾಗೇನೆ ನಮ್ಮ ಪ್ರಾರಂಭ ಆಯಿತು. ಆ ಚಳುವಳಿ ಬೃಹದಾಕಾರ ಬೆಳೆದ ಸಂದರ್ಭದಲ್ಲಿ ಹತ್ತೊಂಬತ್ ನೂರ ತೊಂಬತ್ತರ ದಶಕದಲ್ಲಿ ಆ, ಇಲ್ಲಿ ಸರ್ಕಾರದ ಹಸ್ತಕ್ಷೇಪ ಮತ್ತು ರಾಜಕಾರಣಿಗಳ ಹಸ್ತಕ್ಷೇಪ ತುಂಬಾ ಜಾಸ್ತಿ ಇದೆ ಅನ್ನೋ ಉದ್ದೇಶದಿಂದ ಅದಕ್ಕೆ ಮುಕ್ತವಾದ ಇನ್ನೊಂದು ಚಳುವಳಿ ಬೆಳಿಬೇಕು ಅಂತ ಹೇಳಿ ಅನೇಕ ಜನ ಹಿರಿಯರು ಹೋರಾಟ ಮಾಡಿ ಈ ಒಂದು ಸೌಹಾರ್ದ ಕಾಯ್ದೆಯನ್ನ ಜಾರಿಗೆ ಬರುವಂತೆ ಮಾಡಿದ್ರು. ಈ ಸೌಹಾರ್ದ ಕಾಯ್ದೆ ಹಳೆ ಕಾಯ್ದೆನಲ್ಲಿರುವಂತೆ ಸರ್ಕಾರದ ಹಸ್ತಕ್ಷೇಪ ಮತ್ತು ಯಾವುದು ಅಧಿಕಾರಿಗಳ ಹಸ್ತಕ್ಷೇಪದಿಂದ ಸಂಪೂರ್ಣ ಮುಕ್ತವಲ್ಲದಿದ್ರು ಕೂಡ ಬಹುತೇಕ ಅವರ ಇಂಟರ್ಫೆರೆನ್ಸ್ ತುಂಬಾ ಕಡಿಮೆ ಆಗಿದೆ ಈ ಕಾಯ್ದೆಯಲ್ಲಿ. ಆ ಕಾರಣದಿಂದ ಕಳೆದ ಇಪ್ಪತ್ತೈದು ವರ್ಷದಲ್ಲಿ ಮೊನ್ನೆ ಮಾರ್ಚ್ ಮೂವತ್ತೊಂದಕ್ಕೆ ಆರ್ ಸಾವಿರದ ಐನೂರ ಹದಿನಾಲ್ಕು ಸಂಸ್ಥೆಗಳು ನೋಂದಣಿಯಾಗಿ ಬಹಳಷ್ಟು ಸಂಸ್ಥೆಗಳು, ನೂರಕ್ಕೆ ಎಂಬತ್ತರಷ್ಟು ಸಂಸ್ಥೆಗಳು ತುಂಬಾ ಚೆನ್ನಾಗಿ ಕರ್ತವ್ಯ ನಿಲ್ಲಿಸ್ತಾ ನಡಿಕೊಂಡು ಹೋಗ್ತಾ ಇದ್ದಾವೆ. ಇವತ್ತು ನಮಗೆ ಹೆಮ್ಮೆಯ ವಿಚಾರ ಏನಂತಂದ್ರೆ, ಒಂದು ಒಂದು ಎರಡ್ ಸಾವಿರದ ಒಂದರಿಂದ ಪ್ರಾರಂಭವಾಗಿರ್ತಕ್ಕಂಥ ಈ ಚಳುವಳಿ ಇವತ್ತು ನಾವು ಒಂದು ಒಂದು ಎರಡ್ ಸಾವಿರದ ಐದಕ್ಕೆ ಇಪ್ಪತ್ತೈದನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ಇದು ನಮ್ಮೆಲ್ಲರೂ ಕೂಡ ಸಿಲ್ವರ್ ಜೂಬ್ಲಿ ಅಂತ ಏನು ಆಚರಣೆ ಮಾಡ್ತೀವಿ ಇಪ್ಪತ್ತೈದು ವರ್ಷಕ್ಕೆ. ಈ ವರ್ಷ ಪೂರ್ತಿ ಒಂದಲ್ಲ ಒಂದು ಕಾರ್ಯಕ್ರಮಗಳು ಹಾಕೊಂಡು ಈ ಒಂದು ನೆನಪಿಗೋಸ್ಕರ ಅನೇಕ ಕಾರ್ಯಕ್ರಮಗಳನ್ನ ನಾವು ಹಾಕೊಳ್ತಾ ಇದೀವಿ. ಈ ಚಳುವಳಿ ಪ್ರಾರಂಭವಾದಾಗಲಿಂದಲೂ ಕೂಡ ಅನೇಕ ಸೇವೆಗಳನ್ನ, ಹಣಕಾಸಿನ ಸೇವೆಯ ಜೊತೆ ಜೊತೆಗೆ ಬೇರೆ ಬೇರೆ ಸೇವೆಗಳನ್ನು ಕೂಡ ನಾವು ಅನೇಕ ಸದಸ್ಯ ಸಹಕಾರಿಗಳು ಮಾಡ್ತಾ ಇದ್ದಾರೆ. ಕೆಲವರು ಹಾಸ್ಪಿಟ್ಲ್ ಮಾಡ್ತಾ ಇದ್ದಾರೆ, ಈ ಸ್ಟ್ಯಾಂಪ್ ಅನ್ನ ಅವರ ವ್ಯವಹಾರದ ಜೊತೆಗೆ ಆ ಈ ಸ್ಟ್ಯಾಂಪ್ ಮಾಡ್ತಾ ಇದ್ದಾರೆ. ಕೃಷಿ ಉತ್ಪನ್ನಗಳನ್ನ ಮಾರಾಟ ಮಾಡ್ತಕ್ಕಂಥ ಸಂಸ್ಥೆಗಳಿದಾವೆ, ಪೆಟ್ರೋಲ್ ಬಂಕ್ ಮಾಡ್ತಕ್ಕಂಥ ಸಂಸ್ಥೆಗಳಿದಾವೆ. ಒಂದು ವ್ಯವಹಾರವನ್ನು ಯಾವ್ಯಾವ ರೂಪದಲ್ಲಿ ಮಾಡ್ಬೋದೋ ಅವೆಲ್ಲ ವ್ಯವಹಾರವನ್ನು ಈ ಸಹಕಾರಿ ಸಂಘಗಳ ಮೂಲಕ ಮಾಡ್ತಕ್ಕಂಥದ್ದು ಈ ಸೌಹಾರ್ದ ಚಳುವಳಿಯಲ್ಲಿ ಹೆಚ್ಚಾಗಿ ಕಂಡು ಬರ್ತಾ ಇದೆ.
ಇವತ್ತು ಈ ಬೃಹದಾಕಾರವಾಗಿ ಬೆಳೆದಂತಹ ಸಂಸ್ಥೆ ಇದಾಗಿದ್ರು ಕೂಡ ಗ್ರಾಮಾಂತರ ಮಟ್ಟದಲ್ಲಿ ಇನ್ನೂ ನಾವು ಮುಟ್ಬೇಕಾಗಿದೆ, ಇನ್ನೂ ಸಾಧಿಸಬೇಕಾಗಿದ್ದು ಬೆಟ್ಟದಷ್ಟಿದೆ. ಆ ಕಾರಣದಿಂದ ಪ್ರತಿಯೊಂದು ಗ್ರಾಮಕ್ಕೂ ಕನಿಷ್ಠ ಒಂದು ಸೊಸೈಟಿನಾದ್ರೂ ಇರಬೇಕು. ಅಲ್ಲಿಯ ಜನರ ಮೂಲಭೂತ ಸಮಸ್ಯೆಗಳೇನಿದಾವೆ ಅಂದ್ರೆ ಹಣಕಾಸು ಎಲ್ಲರಿಗೂ ಸಿಗ್ತಾ ಇಲ್ಲ, ಕೇವಲ ದುಡ್ಡಿದ್ದವರಿಗೆ ದುಡ್ಡು ಕೊಡುವಂತ ವ್ಯವಸ್ಥೆ ನಮ್ಮಲ್ಲಿದೆ. ಯಾವುದೇ ಬ್ಯಾಂಕ್ ಆಗ್ಲಿ, ಹಣಕಾಸು ಸಂಸ್ಥೆಗಳಾಗಿರ್ಲಿ, ಸಹಜವಾಗಿಯೇ ಅದಕ್ಕೆ ಸೆಕ್ಯೂರಿಟಿ ಬೇಕು, ಅದು ಬೇಕು, ಇದು ಬೇಕು ಅಂತ ಬಡ ಜನರಿಗೆ ಕೊಡ್ತಾ ಇಲ್ಲ. ಸಣ್ಣ ಸಣ್ಣ ಸಾಲಗಳು ನಮ್ಮ ನಮ್ಮ ಪರಿಚಯದಲ್ಲಿ ಇರ್ತಕ್ಕಂಥದ್ದು. ಈ ಮಹಿಳಾ ಸ್ವಶಕ್ತಿ ಸಂಘಗಳನ್ನ ತಾವು ನೋಡಿದ್ದೀರಿ. ಆ ತರ ನಮ್ಮ ಸಂಘಗಳು ಕೂಡ ಗ್ರಾಮಾಂತರ ಮಟ್ಟಕ್ಕೆ ಮುಟ್ಟಿ ಏನು ಅಸಹಾಯಕರಿದ್ದಾರೆ, ಅಮಾಯಕರಿದ್ದಾರೆ, ಅವ್ರಿಗೂ ಕೂಡ ಹಣಕಾಸಿನ ನೆರವು ಸಿಗಲಿ ಅನ್ನೋದು ನಮ್ಮ ಉದ್ದೇಶ. ಈ ಈ ಕಾರಣದಿಂದ ನಾವು ನಮ್ಮ ಸಂಸ್ಥೆ ಆರ್ ಸಾವಿರದ ಐನೂರ ಹದಿನಾಲ್ಕು ಸಂಸ್ಥೆಗಳು ಈಗಾಗಲೇ ಕಾರ್ಯನಿರ್ವಹಿಸ್ತಾ ಇದ್ರು ಕೂಡ ಅದರಲ್ಲಿ ಅನೇಕ ಗ್ರಾಮಾಂತರ ಮಟ್ಟದಲ್ಲಿ ಕೂಡ ಇದಾವೆ. ಅದ್ರ ಜೊತೆ ಜೊತೆಗೆ ನಗರ ಮಟ್ಟದಲ್ಲಿ ಇದಾವೆ. ಕೆಲವು ಸಂಸ್ಥೆಗಳು ಬೃಹದಾಕಾರವಾಗಿ ಬೆಳೆದಿದ್ದಾವೆ, ಇನ್ನೂ ಕೆಲವು ಬೆಳೀತಾ ಇದ್ದಾವೆ. ನಮ್ಮ ಸಂಸ್ಥೆಯಿಂದ ಸುಮಾರು ಈ ಸ್ಟ್ಯಾಂಪ್ ತಮಗೆ ಗೊತ್ತಿದೆ, ಹಿಂದೆ ಆ ಸ್ಟ್ಯಾಂಪ್ ಪೇಪರ್ ಹಗರಣ ಆದಾಗ ಇದಕ್ಕೆ ಏನಾದ್ರೂ ಒಂದು ದಾರಿ ಬೇಕು ಅಂತಕ್ಕಂಥದ್ದನ್ನ ನಮ್ಮ ಸರ್ಕಾರದವರು ಕೂಡ ತಿಳಿಸ್ಕೊಂಡಂತ ಸಂದರ್ಭದಲ್ಲಿ ನಮ್ಮ ಏನು Stock Holding Corporation of India ಅಂತಕ್ಕಂಥದ್ದು ಇಡೀ ದೇಶದಲ್ಲಿ ಸ್ಟ್ಯಾಂಪ್ ಅನ್ನ ವಿತರಣೆ ಮಾಡ್ತಕ್ಕಂಥ ಒಂದು ಜವಾಬ್ದಾರಿಯನ್ನು ಹೊತ್ಕೊಂಡಿತ್ತು. ನಮ್ಮ ಗುರುನಾಥ್ ಜಾಂತಿಕರ್ ಅವರೇ ಅಧ್ಯಕ್ಷರಿದ್ದಾಗ ಆ ಒಂದು ವ್ಯವಸ್ಥೆಯನ್ನ ನಮ್ಮ ಸಹಕಾರಿ ಸಂಘಗಳಿಂದ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ನಾವು ಕೂಟಾಗೆ ಮಾತನಾಡಿ ನಮ್ಮ ಸಂಸ್ಥೆಗಳು ಸುಮಾರು ಸಾವಿರದ ಏಳ್ನೂರು ಸಂಸ್ಥೆಗಳು ಇವತ್ತು ರಾಜ್ಯದ ವಿವಿಧ ಕಡೆಯಲ್ಲಿ ಈ ಸ್ಟ್ಯಾಂಪ್ ಅನ್ನ ಮಾರಾಟ ಮಾಡ್ತಾರೆ. ಅದಕ್ಕೆ ಸುಮಾರು ಆರ್ನೂರು ಕೋಟಿಯಷ್ಟು.